ಹಾಗಾದರೆ ನಿನ್ನ ಸ್ವರೂಪ ಏನು? ಇಷ್ಟೊತ್ತು ನಾನು ನನ್ನ ಕಷ್ಟಗಳನ್ನೆಲ್ಲ ಹೇಳ್ಕೊಂಡಿದ್ದೇನೆ, ಈಗ ನಿನ್ನನ್ನು ಪೂಜೆ ಮಾಡ್ತಾ ಇದ್ದೇನೆ, ನಿನ್ನ ಸ್ವರೂಪವನ್ನು ನಾನು ಮನಸ್ಸಿನಲ್ಲಿ ತಂದುಕೊಳ್ತಾ ಇದ್ದೇನೆ. ಹೇಗಿದೆ ನಿನ್ನ ಸ್ವರೂಪ? 14ನೇದರಲ್ಲಿ ಏಕೇನ ಚಕ್ರಮಪರೇಣ ಕರೇಣ ಶಂಖಂ ಅನ್ಯೇನ ಸಿಂಧುತನಯಾಮವಲಂಬ್ಯ ತಿಷ್ಠನ್ ವಾಮೇತರೇಣ ವರದಾಭಯಪದ್ಮಚಿಹ್ನಂ ಲಕ್ಷ್ಮೀ ನೃಸಿಂಹ ಮಮ ದೇಹಿ ಕರಾವಲಂಬಂ. ಏಕೇನ ಕರೇಣ ಚಕ್ರಂ ಅಪರೇಣ ಶಂಖಂ ಅನ್ಯೇನ ಸಿಂಧುತನಯಾಂ ಅವಲಂಬ್ಯ ತಿಷ್ಠನ್. ಒಂದು ಕೈಯಿಂದ ಚಕ್ರವನ್ನು, ಅಪರೇಣ ಕರೇಣ, ಕರೇಣ ಮತ್ತೆ ಇನ್ನೊಂದು ಸರಿ ತಗೊಳ್ಬೋದು, ಇನ್ನೊಂದು ಕೈಯಿಂದ ಶಂಖವನ್ನು, ಹಾಗೇನೆ ಅನ್ಯೇನ, ಅವನು ಚತುರ್ಭುಜ, ಹಾಗಾಗಿ ಮೇಲೆ ಎರಡು ಕೈಗಳಲ್ಲಿ ಒಂದು ಕೈಯಲ್ಲಿ ಚಕ್ರ, ಇನ್ನೊಂದು ಕೈಯಲ್ಲಿ ಶಂಖ ಇದೆ. ಅಂದರೆ ಬಲಗೈಯಲ್ಲಿ ಮೇಲ್ಭಾಗದ ಕೈಯಲ್ಲಿ ಚಕ್ರ ಇದೆ, ಎಡಗಡೆಯ ಮೇಲ್ಭಾಗದ ಕೈಯಲ್ಲಿ ಶಂಖ ಇದೆ. ಹಾಗೆಯೇ ಎಡಭಾಗದಲ್ಲಿ ಕೆಳಗಡೆ ಇರುವಂತಹ ಕೈಯಿಂದ ಅನ್ಯೇನ ಸಿಂಧುತನಯಾಂ, ಇನ್ನೊಂದು ಎಡಗಡೆಯ ಕೈಯಿಂದ ಕೆಳಗಡೆಯ ಕೈಯಿಂದ ಲಕ್ಷ್ಮಿಯನ್ನು ಅವಲಂಬ್ಯ ಆಧರಿಸಿ ತಿಷ್ಠನ್ ಇರುವ ನೀನು ವಾಮೇತರೇಣ ವರದಾಭಯ ಪದ್ಮ ಚಿಹ್ನಂ. ಇಲ್ಲಿ ಸ್ವಲ್ಪ ವಿಶೇಷ ಇದೆ, ಗಮನಿಸಿ ಕೇಳ್ಕೊಳ್ಳಿ. ವಾಮೇತರೇಣ ಅಂದರೆ ವಾಮ ಅಂದರೆ ಎಡ, ವಾಮ ಇತರ ಎಡ ಅಲ್ಲದ್ದು ಅಂದರೆ ಬಲ. ಬಲಗೈಯಿಂದ ವರದಾಭಯ ಪದ್ಮ ಚಿಹ್ನಂ, ವರವನ್ನು ಮತ್ತು ಅಭಯವನ್ನು ಕೊಡುವಂತಹ ಚಿಹ್ನೆಯನ್ನು ಹೊಂದಿರುವ ಅಂತ ಅರ್ಥ ಆಗತ್ತೆ. ಕೆಳಭಾಗದಲ್ಲಿ ಬಲಗೈಯಲ್ಲಿ ಎರಡು ಚಿಹ್ನೆ ಇರುವಂತಹದ್ದು ಸಾಧ್ಯ ಇಲ್ಲ ಅಲ್ವೇ ಅಂತ ಮನಸ್ಸಿಗೆ ಬರುತ್ತೆ. ಆಗ ವಾಮೇತರೇಣ ಎನ್ನುವುದರಲ್ಲಿ ಇನ್ನೊಂದು ರೀತಿಯಾಗಿ ಅರ್ಥ ಮಾಡೋಣ. ನೇರವಾಗಿಯೇ ಅರ್ಥ, ಇನ್ನೊಂದು ರೀತಿಯಾಗಿ ಇದನ್ನು ನಾವು ಬಿಡಿಸ್ಬೋದು. ಇದನ್ನು ಇಟ್ಕೊಂಡು ಹೇಳ್ತಿದ್ದೀನಿ. ವಾಮ ಅಂದರೆ ಎಡ, ಇತರ ಅಂದರೆ ಬಲ, ಎರಡು ಬೇರೆ ಬೇರೆಯಾಗಿ ಇಟ್ಕೊಳ್ಳೋಣ.
ಎಡ ಮತ್ತು ಬಲದಲ್ಲಿ ಏನಿದೆ? ಎಡದ ಕೈಯಲ್ಲಿ ವರದ ಅಂದರೆ ವರವನ್ನು ಕೊಡುವಂತಹ ಚಿಹ್ನೆ, ಈ ಥರ ಅಂದರೆ ಬಲಗೈಯಲ್ಲಿ ಅಭಯವನ್ನು ಕೊಡುವಂತಹ ಚಿಹ್ನೆ. ಹೇಗೆ ವರದ ಕಾಣಿಸ್ತಾ ಇಲ್ವಲ್ಲ ಅಂದರೆ ಸೂಕ್ಷ್ಮವಾಗಿ ಗಮನಿಸಿದರೆ ಲಕ್ಷ್ಮೀ ನರಸಿಂಹನ ಚಿತ್ರವನ್ನು, ಭಾವಚಿತ್ರವನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಲಕ್ಷ್ಮಿಯನ್ನು ಹಿಡಿದುಕೊಂಡಿರುವಂತಹ ಎಡಗೈ ಕೆಳಮುಖವಾಗಿ ಇರುತ್ತೆ, ಭೂಮಿಯ ಕಡೆಗೆ ಆ ಕೈಯ ತುದಿ ಹೋಗಿರುತ್ತೆ. ಸ್ವಲ್ಪ ಗಮನಿಸಿ, ಅದು ವರದ. ಲಕ್ಷ್ಮಿಯನ್ನೂ ಹಿಡಿದುಕೊಂಡು ಲಕ್ಷ್ಮಿಯಿಂದಲೇ ಅವನು ವರವನ್ನು ಸಹ ಕೊಡೋದ್ರಿಂದ ಆ ವರವಂತ ಚಿಹ್ನೆಯನ್ನು ತೋರಿಸ್ತಾ ಇದ್ದಾನೆ, ಬಲಗೈಯಲ್ಲಿ ಅಭಯವನ್ನು ತೋರಿಸ್ತಾ ಇದ್ದಾನೆ. ಹೀಗೆ ವರದನೂ ಹೌದು, ಅಭಯಪ್ರದನೂ ಹೌದು ಎನ್ನುವ ಅರ್ಥ. ಮೊದಲು ಹೇಳಿದ ಹಾಗೆ ತಗೊಂಡಾಗ ಹಾಗೆ ಇಲ್ಲದಿದ್ದರೆ ಅಂತ ಬಂದರೆ ಆವಾಗ ವರದ ಎನ್ನೋದನ್ನು ಅವನಿಗೆ ಸಂಬೋಧನೆ ಮಾಡಿಬಿಟ್ರೆ ಆಯಿತು. ವರದ, ನೀನು ಎಲ್ಲ ವರವನ್ನು ಕೊಡುವವನೇ ಅಂತ ಅರ್ಥ ಮಾಡಿಕೊಂಡು ಬೇರೆ ಬೇರೆ ಪದ ಮಾಡಿಬಿಟ್ರೆ ಆವಾಗ ವಾಮೇತರೇಣ ಅಂದರೆ ಬಲಗೈಯಿಂದ ಅಭಯ ಪದ್ಮ ಚಿಹ್ನಂ, ಅಭಯ ಕಮಲದ ಮುದ್ರೆಯನ್ನು ಹೊಂದಿರುವ ಅಂತ ಅರ್ಥ ಮಾಡ್ಬೋದು. ಹೇಗಾದರೂ ಮಾಡ್ಬೋದು, ಆದರೆ ಎರಡೂ ಕೈಯಲ್ಲೂ ಇದೆ ಅನ್ನುವಂಥದ್ದು ತಗೊಂಡಾಗ ವಾಮೇತರೇಣ ಅನ್ನೋದನ್ನು ಸ್ವಲ್ಪ ಬಿಡಿಸುವಾಗ ಗಮನ ಇರಬೇಕು ಅಷ್ಟೆ. ಅಂತಹ ಲಕ್ಷ್ಮೀ ನರಸಿಂಹ ಮಮ ಕರಾವಲಂಬಂ ದೇಹಿ.